ಒಡಿಸಿದಾಸನಿ ಒಡಿಸಿ ಆ ರೂಢದಾಸನಿಗೆ ಸಕಲ ಜೀವಾತ್ಮನಿಯಲ್ಲಿ ಹೆಸಿ ದಾಸು ಕಲಬುರಗಿ ಆರಾಧ್ಯ ಮಹಾದಾಸರೇ ಶರಣಬಸವೇಶ್ವರಿಗೆ ವಂದಿಸಿ ಎಲ್ಲ ಭೀನಾಧಿಪತಿಗಳನ್ನು ವಂದಿಸಿ ಅಪ್ಪಾಜಿ ಹಾಗೂ ಅಮ್ಮಾಜಿಯವರನ್ನು ವಂದಿಸಿ ಕುದುಗೋದಿಯರಿಗೆ ಸಕಲ ಭಕ್ತಾದಿಗಳಿಗೆ ಶರಣ ಶರಣ ನಮ್ಮ ಅಪ್ಪಾಜಿ ಎಲ್ಲರ ಮನಸ್ಸಿ ಕೊಡುಗೆಯನ್ನು ನೀಡಿದ್ದಾರೆ ನಮ್ಮ ಅಪ್ಪಾಜಿಯವರು ಸ್ತ್ರೀ ಸಬಲೀಕರಣಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡಿ ತಂದೆಯಾಗಿದ್ದಾರೆ ಎಲ್ಲರಿಗೂ ಅಪ್ಪಾಜಿ ಆಗಿದ್ದಾರೆ ಇಲ್ಲಿ ಶಿಕ್ಷಣ ಪಡೆದ ವಿದ್ಯಾರ್ಥಿಗಳು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದಿದ್ದಾರೆ ನನ್ನ ಅಜ್ಜನವರ ನಮ್ಮ ಅಪ್ಪಾಜಿಯವರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅವರು ತೋರಿದ ಮಾರ್ಗದಲ್ಲಿ ನಾವೆಲ್ಲರೂ ಸಾಗಮ್ಮ ಇನ್ನಿಮ್ಮೆಲ್ಲದರ ಪ್ರೀತಿ ವಿಶ್ವಾಸದಿಂದ ನಿಮ್ಮ ಮನೆಯ ಮಗನಾಗಿ ಭಕ್ತರ ದೇಶದ ಮುಂದುವರೆಸಿಕೊಂಡು ನನ್ನ ಜೀವನವನ್ನು ಸಮಾಜ ಕಲ್ಯಾಣಕ್ಕಾಗಿ ಮುಡುಪಾಗುತ್ತೇನೆ